ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ತಮ್ಮನೇಲಿ ನೋಡ್ತಾ ಇದ್ದಂಗೆ ನಿಮಗೆ ಗೊತ್ತಾಗಿರಬೇಕು, ಸುಮಾ ಗೌಡ್ರ ಮನೆಯ ಆಂಟಿ ತೀರೋಗಿದ್ದಾರೆ. ಅವರು ಇನ್ನಿಲ್ಲ ಅನ್ನೋದನ್ನು ನಮಗೆ ಜೀರ್ಣಿಸ್ಕೊಳ್ಳೋಕ್ಕಾಗ್ತಾಯಿಲ್ಲ. ಇವರು ಸ್ವಾತಿ ಗೌಡ ಕನ್ನಡ ಚಾನಲ್ ಇದೆಯಲ್ಲ, ಅವರ ಅಮ್ಮ ತುಂಬ ದೊಡ್ಡ ಯೂಟ್ಯೂಬರು. ಅವರು ಬೆಳೆದು ಅವ್ರು ಅದಾದಮೇಲೆ ಸ್ವಾತಿ ಅವ್ರ ಅಮ್ಮನಿಗೂ ಕೂಡ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿಕೊಟ್ಟು ಹೆಂಗೋ ಮಾಡ್ತಾಯಿದ್ರು. ತುಂಬ ಒಳ್ಳೆಯ ಫ್ಯಾಮಿಲಿ, ನನಗಂತೂ ತುಂಬಾ ಇಷ್ಟ ಆಗಿತ್ತು. ಸ್ವಾತಿ ಅವರು ಚಾನಲ್ ಓಪನ್ ಮಾಡಿದಾಗಿಂದನೂ ಕೂಡ ಇವತ್ತಿನವರೆಗೂ ನಾನು ಅವ್ರ ಚಾನಲ್ನ ನಾನು ನೋಡಿಕೊಂಡೇ ಬಂದಿರೋದು. ಹಾಗೆಯೇ ಅವ್ರ ಅಮ್ಮ ಮಾಡುವಂತಹ ಒಳ್ಳೊಳ್ಳೆ ರೆಸಿಪಿ ಕೂಡ ನಾನು ಕೂಡ ಟ್ರೈ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಅಡುಗೆನ ಅವರು ಮಾಡ್ತಾರೆ. ಆದರೆ ಇವತ್ತು ಅವರು ಇನ್ನಿಲ್ಲ ಅನ್ನೋದನ್ನು ಜೀರ್ಣಿಸ್ಕೊಳ್ಳೋಕ್ಕೆ ನಿಜವಾಗ್ಲೂ ಆಗ್ತಾಯಿಲ್ಲ. ತುಂಬ ಅಂದರೆ ತುಂಬ ದುಃಖ ಆಗ್ತಾಯಿದೆ, ಅಳೂ ಕೂಡ ಬರ್ತಾಯಿದೆ. ಆದರೆ ಏನು ಮಾಡೋದು, ವಿಧಿ ಆಟ. ಒಳ್ಳೆಯವ್ರಿಗೆ ಕಾಲ ಇಲ್ಲ ಅನ್ನೋದು ನಿಜವಾಗ್ಲೂ ಪ್ರೂವ್ ಆಯಿತು ಅಂತ ಅನ್ಕೋತೀನಿ. ತುಂಬ ಒಳ್ಳೆಯ ಫ್ಯಾಮಿಲಿ. ಅವ್ರಿಗೆ ಹೊಟ್ಟೆ ಕಿಚ್ಚು ಅಥವಾ ಬೇರೆ ನೋಡಿದ್ರೆ ಅಸಹ್ಯ, ಹೆಲ್ಪ್ ಮಾಡದೇ ಇರ್ಬೋದು, ಆ ಥರ ಎಲ್ಲ ಏನೂ ಇಲ್ಲ. ತುಂಬ ಜನಕ್ಕೆ ಹೆಲ್ಪು ಕೂಡ ಮಾಡಿದ್ದಾರೆ. ಒಳ್ಳೆ ಮನಸ್ಸಿರೋರು, ತುಂಬ ಒಳ್ಳೆ ಜನ. ನಾನು ನೋಡ್ಕೊಂಬಂದಿದ್ದೀನಿ ಇವ್ರ ಫ್ಯಾಮಿಲಿಲಿ. ಸುಹಾಸ್ ಆಗಿರ್ಬೋದು, ಅಂಕಲ್ ಆಗಿರ್ಬೋದು, ಸ್ವಾತಿ ಆಗಿರ್ಬೋದು, ಅವ್ರ ಹಸ್ಬೆಂಡ್ ಆಗಿರ್ಬೋದು, ಇವನ್ ಆ ಮಗು ಕೂಡ ಎಷ್ಟು ಕ್ಯೂಟ್ ಆಗಿದೆ ಅಂದರೆ, ಆಂಟಿ ಇವರೆಲ್ಲರನ್ನೂ ಬಿಟ್ಟು ನಿಮಗೆ ಹೋಗೋಕ್ಕೆ ಮನಸ್ಸಾದರೂ ಹೆಂಗೆ ಬಂತು ಆಂಟಿ? ನಿಜವಾಗ್ಲೂ ನನಗೆ ತುಂಬ ಅಂದರೆ ತುಂಬಾ ನೋವಾಗ್ತಿದೆ, ಅಳು ಕೂಡ ಬರ್ತಾಯಿದೆ. ಅರೆ ಹೇಳ್ಕೊಳಕ್ಕಾಗಲ್ಲ. ಆದರೆ ನೀವು ನಿಮ್ಮ ಸೊಸೆ ಹೊಟ್ಟೆಲಿ ಮತ್ತೆ ಹುಟ್ಟು ಬನ್ನಿ ಅಂತ ಕೇಳ್ಕೊತೀನಿ. ನಮಗೇನೆ ಇದನ್ನು ತಡ್ಕೊಳಕ್ಕಾಗ್ತಾಯಿಲ್ಲ ಆಂಟಿ, ಆದರೆ ಅಂಕಲ್ ಹೇಗೆ ತಡ್ಕೋತಾರೆ ನೀವು ಇಲ್ಲ ಅನ್ನೋದನ್ನು? ಇಷ್ಟು ವರ್ಷ ನಿಮ್ಮ ಜೊತೇಲಿ ಭಾಳ ಸಂಗಾತಿಯಾಗಿ ನಿಮ್ಮ ಜೊತೆ ಎಲ್ಲ ಒಂದು ಕಷ್ಟದ ಸುಖನೂ ಎಲ್ಲ ಕೂಡ ಹಂಚ್ಕೊಂಡು ನಿಮ್ಮ ಜೊತೆ ಕಿಚನಲ್ಲಿ ಅಡುಗೆ ಮಾಡುವಾಗ ಎಷ್ಟು ಎಲ್ಪ್ ಮಾಡಿಕೊಂಡು, ನಿಜವಾಗ್ಲೂ ನಿಮ್ಮ ಒಂದು ವೀಡಿಯೋ ನೋಡ್ತಾರೆ ನನಗೆ ಹೆಂಗೆ ಅನ್ನಿಸ್ತಿತ್ತು ಅಂದರೆ, ನನ್ನ ಫ್ಯಾಮಿಲಿಲೂ ಕೂಡ ಈ ಥರ ನಿಮ್ಮ ಥರನೇ ಇರಬೇಕು. ನೋಡ್ತಿದ್ರಲ್ಲ ಎಷ್ಟು ಚೆನ್ನಾಗಿ ಕಿಚನಲ್ಲಿ ಅಂಕಲ್ ಆಂಟಿ ಎಷ್ಟು ಚೆನ್ನಾಗಿ ಅಡುಗೆ ಮಾಡಿಕೊಂಡು ಹೆಲ್ಪ್ ಮಾಡಿಕೊಂಡು ಯಾವ ಥರ ಇದ್ದರು ಅಂತ. ನನಗೆ ಇದನ್ನೆಲ್ಲ ನೋಡ್ತಾರೆ ನನ್ನ ಕಣ್ಮುಂದೆನೇ ಒಂಥರ ಅನ್ನಿಸ್ತೈತೆ. ಆದರೆ ಅರ್ಗಿಸ್ಕೊಳ್ಳೋಕ್ಕಾಗ್ತಾಯಿಲ್ಲ, ಅವ್ರು ಇಲ್ಲ ಅನ್ನೋದನ್ನು ಕೂಡ ನನ್ನ ಕೈಲಿ ಅರ್ಗಿಸ್ಕೊಳ್ಳೋಕ್ಕಾಗ್ತಾಯಿಲ್ಲ. ಆದರೆ ಒಂದು ಹೇಳೋಕೆ ಇಷ್ಟಪಡ್ತೀನಿ, ಆಗೋದು ಆಗೋಗಿದೆ. ಆದರೆ ಸ್ವಾತಿ, ಅಂಕಲ್, ಸುಹಾಸ್, ನೀವು ಇನ್ನು ಮುಂದೆ ಏನಾಗಬೇಕು ಅದನ್ನು ಮಾಡ್ಕೊಂಡು ಹೋಗಿ. ಅವರು ಇಲ್ಲ ಅಂತ ಅನ್ಕೋಬೇಡಿ, ನಿಮ್ಮ ಜೊತೆಯಲ್ಲೇ ಇದ್ದಾರೆ ಅಂತ ಅಂದ್ಕೊಂಡು ಭಾವಿಸಿ ನಿಮ್ಮ ದುಃಖನ ಶಕ್ತಿನ ದೇವರು ಕಡಿಮೆ ಮಾಡಲಿ, ಶಕ್ತಿ ಜಾಸ್ತಿ ಕೊಡಲಿ, ದುಃಖನ ಕಡಿಮೆ ಮಾಡಲಿ ಅಂತ ನಾನು ಕೇಳ್ಕೊತೀನಿ. ದುಃಖನ ಮರೆಸುವಂತಹ ಶಕ್ತಿನ ದೇವರು ಕೊಡಲಿ ಅಂತ ಕೇಳ್ಕೊತೀನಿ. ಮಗು ಇದೆ ಸ್ವಾತಿ, ಮಗು ಕಡೆ ಗಮನ ಕೊಡಿ. ಹಾಗೆ ಅಪ್ಪ ಇದ್ದಾರೆ, ಅವ್ರಿಗೆ ಅಮ್ಮ ಇಲ್ಲ ಅನ್ನೋದು, ನನ್ನ ಹೆಂಡತಿ ಇಲ್ಲ ಅನ್ನೋದು ಚಿಂತೆ ಅವರಲ್ಲಿ ಕೊರಗು ಕಾಡಬಾರ್ದಲ್ವ. ಸೊ ಹಂಗಾಗಿ ಆ ಕೊರಗನ್ನು ನೀವು ನೀಗಿಸ್ಬೇಕು ಸ್ವಾತಿ. ಸುಹಾಸ್ಗೂ ಕೂಡ ಹೇಳ್ತಾ ಇದ್ದೀನಿ, ಅಮ್ಮ ಇಲ್ಲ ಅಂತ ಅನ್ಕೊಂಬೇಡಿ. ಸ್ವಾತಿ ಇದ್ದಾರೆ, ನಿಮ್ಮ ಹೆಂಡತಿ ಇದ್ದಾರೆ, ಅವರಲ್ಲಿ ನಿಮ್ಮ ಅಮ್ಮನ ಒಂದು ರೂಪನ ಕಾಣಿ ಅಂತ ಹೇಳ್ತೀನಿ ನಾನು. ನಾವೆಷ್ಟೇ ಸಮಾಧಾನ ಹೇಳಿದ್ರು ಕೂಡ ಅದು ಆಗಲ್ಲ, ಯಾಕೆಂದರೆ ತಾಯಿ ಕಳ್ಕೊಂಡಿರೋರಿಗೆ ಆ ನೋವು ಏನು ಅಂತ ಗೊತ್ತು. ಆದರೆ ಇನ್ನೂ ಒಂದು ಸಲ ಹೇಳ್ತೀನಿ, ಅಮ್ಮ ಇಲ್ಲ ಅಂತ ಅನ್ಕೋಬೇಡಿ, ನಮ್ಮ ಜೊತೆನೇ ಇದ್ದಾರೆ ಅಂತ ಪೂಜಿಸಿ ಆರಾಧಿಸಿ ಅಂತ ಕೇಳ್ಕೊತೀನಿ.
ನಿಮಗೆ ಆ ದುಃಖನ, ನಮಗೆ ದುಃಖ ತಡೆಯೋಕ್ಕಾಗ್ತಿಲ್ಲ, ಆದರೂ ಹೇಳಲೇಬೇಕಲ್ವ? ದೊಡ್ಡ ಯೂಟ್ಯೂಬರ್ ಆಗಿದ್ದು ದೇವರು ನಿಮಗೆ ತಡೆಯೋ ಶಕ್ತಿ ಕೊಡಲಿ ಅಂತ ಕೇಳ್ಕೊತೀನಿ.